ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಮಂಡ್ಯ ತಾಲೂಕಿನ ತಗ್ಗಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಲಕಾರನದೊಡ್ಡಿ ಗ್ರಾಮದಲ್ಲಿ ಕಳೆದ 20 ದಿನಗಳಿಂದ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದ್ದು, ಬೋರ್ವೆಲ್ಗಳು ಸಹ ಬತ್ತಿ ಹೋಗಿವೆ. ಗ್ರಾಮದ ಜನರಿಗೆ ಕುಡಿಯುವ ನೀರಿಗೂ ಸಹ ಪರದಾಡುವಂತಾಗಿದ್ದು, ಗ್ರಾಮಸ್ಥರು ತಗ್ಗಹಳ್ಳಿ ಗ್ರಾಮ ಪಂಚಾಯಿತಿ ಮುಂಭಾಗ ಖಾಲಿ ಬಿಂದಿಗೆ ಪ್ರದರ್ಶಿಸಿ ಪ್ರತಿಭಟನೆ.
ಒಂದು ತಿಂಗಳಿಂದ ಕುಡಿಯೋಕೆ ನೀರಿಲ್ಲ. ನೀರಿನ ಸಮಸ್ಯೆ, ಒಂದು ಡ್ರಾಪ್ ಇಲ್ಲಕ್ಕೆಲ್ಲ ನೀರು ಕುಡಿಯೋಕ್ಕೆ. ಅದನ್ನು ಇತ್ಯರ್ಥ ಮಾಡಿಕೊಡ್ಬೇಕು ನಮ್ಗೆ ಸರ್ಕಾರದವರು. ತೀರ್ಮಾನ ಮಾಡಿ ನೀರು ಕೊಡುವಂಗೆ ಮಾಡಿಕೊಡ್ಬೇಕು. ಅದಕ್ಕೆ ಸ್ಟ್ರೈಕ್ ಮಾಡ್ಕೊಂಡು ಕುಂತಿದ್ದೀವಿ. ಮನೇಲಿ ಒಂದು ಗ್ಲಾಸ್ ನೀರಿಲ್ಲ ಕುಡಿಯೋಕ್ಕೆ.
ಎಷ್ಟು ದಿನ ಆಯ್ತಣ್ಣ?
ಒಂದು ತಿಂಗಳಾಯ್ತು. ಒಂದು ತಿಂಗಳು ರಾತ್ರಿ ಹೋಗಿ 5 ಲೀಟ್ರ್ ನೀರು ಮಡದಿಂದ ತಂದಿದ್ದೀನಿ ನಾನು ಕುಡಿಯೋಕೆ ನೀರು 5 ಲೀಟ್ರು.
ಅವರು ಇಲ್ಲಾಂದ್ರೆ ಹೋಗಿರೋ ಬೋರ್ವೆಲ್ಗಳನ್ನಾರು ರೆಡಿ ಮಾಡ್ಸಿಲ್ಲ. ಹೋಗಿರೋ ಬೋರ್ವೆಲ್ಗಳನ್ನಾರು ರೆಡಿ ಮಾಡ್ಸಿದ್ರೆ ಅದ್ರಲ್ಲಾರು ಒತ್ತ ಕುಡಿತಾರೆ.
ಅದು ಇಲ್ಲ.
ಬೋರ್ಗಳು ಇಲ್ಲ ಸರ್. ನಾವು ಬೇರೆ ಊರಿಗೆ ಹೋಗಿ ನೀರು ತಗೊಬಂದು ಕುಡಿಬೇಕು. ಅದರಿಂದ ಸಮಸ್ಯೆ ಆಗದೆ. PDOನು ಯಾರು ಏನು ಮನ್ಸಿಗೆ ತಕತಾ ಇಲ್ಲ. ಬಂದು ಅಧಿಕಾರಿಗಳು 4 ದಿವಸ ಆಗದೆ ಫುಲ್ ನೀರು ಇಲ್ದಾನೆ. ಅವರಾರು PDOಗಳಾರು ಬಂದು ನೋಡ್ಬೇಕು ತಾನೆ. ಅವರು ಬಂದು ನೋಡಿಲ್ಲ, ಅಧಿಕಾರಿಗಳು ಬಂದು ನೋಡಿಲ್ಲ. ಆ ಮೆಂಬರ್ಗಳು ಅವ್ರೇನು ಸುಮ್ಮನೆ ಹೇಳ್ತಾರೆ, ಹೋಗಿ ಸ್ಟ್ರೈಕ್ ಮಾಡಿ ಅಂತ ಹೇಳ್ತಾರೆ ಊರಿನಲ್ಲಿ. ಆ ಮೆಂಬರ್ಗಳಿಗೆ ಹೇಳಿದ್ರೆ ಆ ಮೆಂಬರ್ಗಳು ಗಮನಕ್ಕೆ ತಗೋತಾ ಇಲ್ಲ.
ಸರ್, ನಮ್ಮೂರು ನೀರು ಬಂದು ನಾವು ಮೆಂಬರ್ನ ಕೇಳಿದ್ವಿ, ರೆಡಿ ಮಾಡಿಸ್ತೀವಿ ಮಾಡಿಸ್ತೀವಿ ಅಂತಂದ್ರು. ಇನ್ನೂ ರೆಸ್ಪಾನ್ಸ್ ಮಾಡ್ತಿಲ್ಲ ಮೇಡಮ್. ಅವ್ರು PDO ಹೇಳಿದ್ವಿ, ಕೇಳಿ ಅಂತಂದ್ರು. ಅವ್ರು ಇಲ್ಲಿ ಬಂತಂದ್ರೆ ಇನ್ನು 2 ದಿನ ಟೈಮ್ ಕೊಡಿ ಮಾಡಿಸ್ತೀವಿ ಅಂತ ಅವ್ರು ಅಂತಾರೆ. ಈಗ ನಮಗೆಲ್ಲ ನೀರ್ ಬೇಕು. ನಾವ್ ಇನ್ನೇನು ಅವ್ರೇನು ಚಿನ್ನ ಚಿಗುರು ಕೇಳಲಿಲ್ಲ ಸರ್, ನಾವು ನೀರ್ ಕೇಳ್ತಾ ಇರೋದು.
ಹ್ಞೂ
ಅದಕ್ಕೆ ನಾವು 20ನೇ ದಿನ ಆಯ್ತು ಸರ್ ನಮ್ಗೆ ನೀರ್ ಬಂದು.
15 ದಿವಸ ಆಯ್ತು ಸರ್ ನಮ್ ಬೀದಿಗೆ ನೀರ್ ಬಂದು, ಒಂದು ಚೊಟ್ಟು ನೀರು ಇಲ್ಲ.
ನಮ್ಮೂರಲ್ಲಿ ವಸ್ತು ಬರಲಿಲ್ಲ, ಏನು ವ್ಯವಸ್ಥೆ ಇಲ್ಲ ನಮ್ಮೂರಲ್ಲಿ.
ಏನ್ ಒಂದಿನ ಹೇಳ್ಬೋದು, 2 ದಿನ ಹೇಳ್ಬೋದು, ದಿನ ಇದೇ ಹೇಳ್ಕೊಂಡ್ ಕೂತ್ಕೊಳಕ್ಕಾಗ್ದಾ?
ಎಲ್ಲೋ ನೀರ್ 20 ದಿನ ಆಯ್ತು ಸರ್ ನಮ್ಗೆ. 20 ದಿನ ಆಯ್ತು ನೀರ್ ಬಂದು. ನಾವು ಕೇಳಿದ್ರೆ ಅವ್ರು ಯಾರು ಟ್ಯಾಂಕರ್ ಅಲ್ಲಿ ಹೊರಡಿಸ್ತಾರೆ ಸರ್ ಮೇಡಮ್. ಅವ್ರನ್ನ ಕೆಲ್ಸಕ್ಕೆ ಹೋಗತ್ತೆ ಬಂದು ಹೊಟ್ಟೋಯ್ತಾರೆ. ನಾವು ಟ್ಯಾಂಕ್ ನೀರ್ ಬಂದ್ರೆ ನಾವು ಕೂಲಿ ಬಿಡ್ಬೇಕಾಯ್ತದೆ.
ಹೊಂಟೋಯ್ತಾರೆ.
ಹ್ಞೂ.
ಈಗ ಅದ್ ಬಿಡೋದ ಕುಡಿಯೋ ನೀರ್ ಹಿಡ್ಕೊಳ್ಳೋದ ನೀವ್ ಹೇಳಿ.
ಹಿಡ್ಕೊಳಕ್ ನೀರಿಲ್ಲ.
3 ದಿನಕ್ಕೆ ಒಂದ್ ಟ್ಯಾಂಕರ್ ತಂದು ಕೊಟ್ರೆ ನೀರೆಲ್ಲಿ ಬರ್ತದೆ ಸರ್? ಕೆಲ್ಸಕ್ಕೆ ಹೋಗೋರು ಏನ್ ಮಾಡೋರು? ಟ್ಯಾಂಕ್
ಫೋನ್ ಮಾಡ್ಬಿಟ್ಟು PDO phone ಮಾಡಿ ಈ ತರ ಸಮಸ್ಯೆ ಬಂದಿದೆ, ಒಂದ್ ಫೋಟೋ ಹಾಕ್ಬಿಟ್ಟು ಸೈಲೆಂಟ್. ಆ ಫೋಟೋ ಕೆಳಗಡೆ ಒಂದು ಏನು ಬರೆಯಲ್ಲ, ಏನು ಸಮಸ್ಯೆ ಇಲ್ಲ, ಸುಮ್ಮನೆ ಫೋಟೋ ಹಾಕ್ಬಿಡೋದಲ್ಲ. ಫೋನ್ ಮಾಡಿ, ಏನು ಫೋನ್ ಇಲ್ವಾ? ಫೋನ್ ಮಾಡ್ಬಿಟ್ಟು PDO ಕೇಳಿ, ರೆಸ್ಪಾನ್ಸ್ ಮಾಡಿಲ್ಲ. ನೆಕ್ಸ್ಟ್ ಅಧ್ಯಕ್ಷ ಕೇಳಿ, ನಾನು ಆಕ್ಷನ್ ತಗೋತೀನಿ. ನೀವೇನೇ
ಹೇಳಿದೀವಿ, ಕೇಳಿ ನನ್ನ ಮಾತ. 2 ನಿಮಿಷ, 2 ನಿಮಿಷ, 2 ನಿಮಿಷ. ಟ್ಯಾಂಕರ್ ಬಂದಾಗ ಟ್ಯಾಂಕರ್ ಒಂದೊಂದು ಬೀದಿ ಎರಡೆರಡು ಹಾಕ್ಸ್ಕೋಬೇಕಾದ್ದು ಮಾಡ್ಬೇಕಾದ್ದು ಜವಾಬ್ದಾರಿ ನಿಂತು ವಾಟರ್ ಮ್ಯಾನ್ ಜವಾಬ್ದಾರಿ.
ವಾಟರ್ ಮ್ಯಾನ್ ಜವಾಬ್ದಾರಿ ಅದು. ಎಲ್ಲೆಲ್ಲಿ ಕಂಟ್ರೋಲ್, ಎಲ್ಲೆಲ್ಲಿ ನೀರು ಅಭಾವ ಐತೆ ಅಲ್ಲೇ ನಿಲ್ಸ್ಕೊಂಡು ನೀರು ಕೊಡ್ಸ್ಬೇಕಾದ್ರು ವಾಟರ್ ಮ್ಯಾನ್ ಕೆಲಸ ಅದು. ಗೊತ್ತು ಕಣೋ, ಸಮಸ್ಯೆಗಳು ಏನ್ ಗೊತ್ತು, ಬರೀ ಮೆಂಬರ್ಗಳೆಲ್ಲ ಈಗ ನಮ್ ಕೈಲಾದಷ್ಟು ನಾವು ಊರ್ನವರು ಮಾಡ್ಕೊಳ್ಬೇಕು. ಗೊತ್ತು, ತೋರಿಸ್ತೇ ಬಿಡಮ್ಮ, ನಾವೇ ನೋಡ್ಕೊಳಮ್ಮ. ಈಗ ಕೇಳಮ್ಮ, ಇಲ್ಲಿ ನಮ್ ಕೈಲಾದಷ್ಟು ಕೇಳಮ್ಮ, ಇಲ್ಲಿ ನಮ್ ಕೈಲಾದಷ್ಟು ನಾವು ಹೆಲ್ಪ್ ಮಾಡ್ಬೇಕು. ಈಗ ನೀರ್ ಸರಿಲ್ಲ ಅಂತ ಬೋಟೆ ಸಿನಿಮಾ ಈಗ ಏನ್ ಒಂದು 8 ದಿವಸ ಅದೇ ಇದಕ್ಕೆ ನೀರು ಬೋರ್ ಬಿಡಿಸ್ತು. ನಾವು ಇಲ್ಲಿ ಇದೆಲ್ಲ ಗೊತ್ತಿದೆ ನಿಮ್ಗ? ಗೊತ್ತಿದೆಯಮ್ಮ ನಿಮ್ಗೆಲ್ಲ? ನಿಮ್ ಮುಂದೆ ಮಾತಾಡ್ತಾರೆ, ಹಿಂದ್ಗಡೆ ಚೂ ಬಿಡ್ತಾರ, ಪಿನ್ ಹೊಡಿತಾರೆ ಹಿಂದ್ಗಡೆ ನಿಂತ್ಕೊಂಡು. ಎಷ್ಟು ಜನ ಮಾಡ್ತಾರೆ ಗೊತ್ತಾ ನಿಮ್ಗ? ಗೊತ್ತೇನಮ್ಮ ನಿಮ್ಗ? ಮುಂದ್ಗಡೆ ಮಾತಾಡ್ತಾರೆ, ಹಿಂದ್ಗಡೆ ನೀವ್ ಮಾತಾಡೋ, ನೀವು ತಾಂಡ ಕುಂತಿರ್ತೀನಿ ಅಂತಾರೆ. ಏನ್ ಗೊತ್ತಿದೆ ನಿಮ್ಗೆಲ್ಲ? ಈ ಪಂಚಾಯತಿ ಅಧೋಗತಿ ಬಂತು ಕಣಮ್ಮ. ಇಂಥ ಪಂಚಾಯತಿನ ಎಲ್ಲೂ ನೋಡಿಲ್ಲ ನಾನು.
ತಗಳಿ ಗ್ರಾಮ ಪಂಚಾಯತಿಗೆ ಸೇರಿದ ಗ್ರಾಮದಲ್ಲಿ ತುಂಬಾ ನೀರಿನ ಸಮಸ್ಯೆ ಇದೆ. ಕೋಲ್ಕನದೊಡ್ಡಿ ಗ್ರಾಮ ಪಂಚಾಯತಿ ಗ್ರಾಮದಲ್ಲಿ ಮಾತ್ರ ಅಲ್ಲ, ಎಲ್ಲ ಗ್ರಾಮದಲ್ಲೂ ನೀರು ಸಮಸ್ಯೆ ಇರೋದ್ರಿಂದ ಸೊ ನಾವು ಟ್ಯಾಂಕರ್ನ ಸಪ್ಲೈ ಮಾಡ್ತಾ ಇದ್ವಿ. ತಗಳಿಯಲ್ಲಿ, ಮಲ್ಲಿಗೆರೆಯಲ್ಲಿ ಸ್ವಲ್ಪ ಮೇಂಟೈನ್ ಮಾಡ್ತಾ ಇದ್ವಿ, ಕಮಲಗಳಲ್ಲಿ ಪರವಾಗಿಲ್ಲ. ಈಗ ತಗಳಿಲಿ ಟ್ಯಾಂಕರ್ ಸಪ್ಲೈ ಮಾಡ್ತಾ ಇದ್ವಿ. ಕೋಲ್ಕರನದೊಡ್ಡಿಗೆ ಮಲ್ಲಿಗೆರೆಯಿಂದ ಪೈಪ್ಲೈನ್ ಹೋಗಿರೋದ್ರಿಂದ ಅಲ್ಲಿ ನೀರಿನ ಸಮಸ್ಯೆ ಅಷ್ಟು ಉಲ್ಬಣ ಆಗಿರ್ಲಿಲ್ಲ. ಇವಾಗ ಏನಾಗ್ತಿದೆ ಅಂದ್ರೆ ಮಲ್ಲಿಗೆರೆ ಗ್ರಾಮದಲ್ಲಿ ಸ್ವಲ್ಪ ಬೋರ್ ಕೆಟ್ಟೋಗಿರೋ ಸಮಸ್ಯೆಯಿಂದ ಟ್ಯಾಂಕರ್ ಹೋಗ್ತಾ, ಟ್ಯಾಂಕರ್ನ ನಾವು ಕಳಿಸಿದ್ವಿ. ಅದು 2-3 ಏರಿಯಾಗೆ ಹೋಗಿದೆ. ತಗಳಿ ದೊಡ್ಡ ಗ್ರಾಮ ಆಗಿರೋದ್ರಿಂದ ಒಂದು ಟ್ಯಾಂಕರ್ ಒಂದು ಬೀದಿಗೆ ಹೋಗ್ತಿದೆ ಅಂದ್ರೆ 3 ದಿನ ಬೇಕು. ಇವತ್ತು ಹೋದ್ರೆ ಆ ಬೀದಿಗೆ ನೆಕ್ಸ್ಟ್ 3 ದಿನಕ್ಕೊಂದ್ಸಲ ಹೋಗುತ್ತೆ ಅದು. ಯಾಕಂದ್ರೆ ಅಷ್ಟು ದೊಡ್ಡ ಊರು ತಗಳಿ ಗ್ರಾಮದಲ್ಲಿ. ಕೋಲ್ಕನಡಿ ಕಳಿಸಿದ್ರೆ ಅದು ನೀರು ತುಂಬಾ ಸಮಸ್ಯೆ ಇರೋದ್ರಿಂದ ನಾವು ನಮ್ ಗಮನಕ್ಕೆ ಬಂದಿಲ್ಲ. ಅದೇನೋ ಅವ್ರು ಹೇಳ್ತಾರೆ ವಾಟರ್ ಮ್ಯಾನ್ ಕೇಳಿದೀವಿ ಅಂತ. ವಾಟರ್ ಮ್ಯಾನ್ ಆಕ್ಚುಲಿ ಫೋಟೋ ಹಾಕಿದ್ರು. ಅದು ನಾವೇನು ಹೇಳಿದ್ವಿ, ಟ್ಯಾಂಕರ್ ಸಪ್ಲೈ ಮಾಡ್ತಿದ್ದಾರೆ ನೀರಿಂದು ಪರವಾಗಿಲ್ಲ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಇವಾಗ ಈ ಸಲ ಸಮಸ್ಯೆ ಬಂದಿರೋದ್ರಿಂದ ಈಗ ನಮ್ ಗಮನಕ್ಕೆ ಬಂದಿದೆ. ಅವರೆಲ್ಲ ಬಂದಿರೋದ್ರಿಂದ ಮಹಿಳೆಯರು ಮತ್ತೆ ಪುರುಷರೆಲ್ಲ ಬಂದಿದ್ದಾರೆ, ಆ ಗ್ರಾಮದ ಗ್ರಾಮಸ್ಥರೆಲ್ಲ. ಇವಾಗ ನಮ್ಗೆ ಸಮಸ್ಯೆ ಗೊತ್ತಾಗಿರೋದ್ರಿಂದ ನಾವು ನೆಕ್ಸ್ಟ್ ಟ್ಯಾಂಕರ್ನ ತರಿಸಿದೀವಿ.
ಮೇಡಮ್, ಇಲ್ಲಿ ಆರೋಪ ಮಾಡ್ತೀರಿ, ಟ್ಯಾಂಕರ್ ಬಂದ್ರು ಕೂಡ ಎಲ್ಲ ಮೆಂಬರ್ ಮನೆಯವರೇ ಒಂದು 20 20 ಇದನ್ನ ಹಿಡ್ಕೋತಾ ಇದ್ದಾರೆ.
ಎಮರ್ಜೆನ್ಸಿ. ಇದು ಏನಾಗುತ್ತೆ ಗೊತ್ತಾ ಸರ್, ಇದೇನಾಗುತ್ತೆ ಅಂದ್ರೆ ನಾವು ಒಂದು ವಾರ್ಡ್ ಅಲ್ಲಿ ಒಬ್ಬರನ್ನ ಗೆಲ್ಸಿದೀವಿ ಮೆಂಬರ್ ಅಂದ್ರೆ ಆ ಗ್ರಾಮದ ಆ ವಾರ್ಡಿನ ಸಮಸ್ಯೆ ಎಲ್ಲ ಆ ಮೆಂಬರ್ಗೆ ಗೊತ್ತಿರುತ್ತೆ. ಆ ಮೆಂಬರ್ ನಮ್ಮೂರ್ಗೂ ತರಬೇಕು. ಇಲ್ಲಿ ಏನಾಗಿದೆ ಅಂದ್ರೆ ಅಲ್ಲಿ ಇಲ್ಲಿ ಬಂದಿರೋ ಗ್ರಾಮಸ್ಥರಷ್ಟೇ ನಮ್ಮ ಸಮಸ್ಯೆ ತಂದಿರೋದು. ಮೆಂಬರ್ಗಳು PDO ಕಾಲ್ ಮಾಡಿದಾರೋ ಇಲ್ಲ ನನಗೆ ಗೊತ್ತಿಲ್ಲ, ನನ್ವರೆಗೂ ವಿಚಾರ ಬಂದಿರಲಿಲ್ಲ. ಯಾಕಂದ್ರೆ ನೀತಿ ಸಮಿತಿ ಜಾರಿ ಆಗಿರೋದ್ರಿಂದ ಕೆಲವೊಂದು ವಿಚಾರಗಳು ನಿಮ್ಗೆ ಗೊತ್ತಿದೆ, ನಾವು ಬರಹಾಗಿಲ್ಲ. ಕೆಲವೊಂದು ವಿಚಾರಗಳಿಗೆ ಇಂಟರ್ಫೇರ್ ಇಲ್ಲ. ಈ ಏನ್ ಮೂಲಭೂತ ಸೌಕರ್ಯಗಳಿದೆ ನಾವು ಕೊಡ್ತಾ ಇದೀವಿ, ಆದಷ್ಟು ಸಾಧ್ಯವಾದಷ್ಟು ನಾವು ಕೊಡ್ತಾ ಇದೀವಿ. ಈಗ ಟ್ಯಾಂಕರ್ನ ಸಪ್ಲೈ ಮಾಡೋದಕ್ಕೆ ನಾವು ಮೊದಲಿಂದ ಒಂದು ಕರೆಸಿದೀವಿ, ಅದನ್ನ ತಗೊಂಡು ಅಪ್ರೂವಲ್ಗೋಸ್ಕರ ಕಾಯ್ತಾ ಇದೀವಿ. ಅದು ಬಂದ್ರೆ ನಾವು ಕೋಲ್ಕತ್ತಗೆ ಡೈರೆಕ್ಟ್ ಕಳಿಸ್ತೀವಿ. ಇವಾಗ ಏನೋ ಒಂದು ಹ್ಯಾಂಡ್ ಬೋರ್ ಇದೆ, ಅದಕ್ಕೆ ಲೆಂತ್ ಕೂಡ ಕೇಳಿದ್ದಾರೆ, ಅದನ್ನು ಕೂಡ ವ್ಯವಸ್ಥೆ ಮಾಡ್ತೀವಿ. ಮತ್ತೆ ಆ ಊರಿಗೆ ಹೋಗ್ತಿತ್ತು ಒಂದು ಬೋರ್ ಏನ್ ಸಮಸ್ಯೆ ಇತ್ತು, ಅದು ಆಲ್ರೆಡಿ ಈಗ ಕೆಲಸ ನಡೀತಾ ಇದೆ, ರನ್ನಿಂಗ್ ಆಗ್ತಾ ಇದೆ. ಸೊ ಇವ್ರ ಸಮಸ್ಯೆಗಳನ್ನ ಆದಷ್ಟು ನಮ್ಮ ಗಮನಕ್ಕೆ ಬಂದಿದೆ, ನಮ್ಮ ಗಮನಕ್ಕೆ ಬಂದಿರಲಿಲ್ಲ ಇಷ್ಟು ದಿನ, ಈಗ ನಮ್ಮ ಗಮನಕ್ಕೆ ಬಂದಿರೋದ್ರಿಂದ
ಮೇಡಮ್, ಜನರು ಮನೆ ಮನೆಯಲ್ಲಿ ಸಂಪರ್ಕದ್ದು ಪೈಪ್ ದುರಸ್ತಿ ಆಗಿದೆ, ರೆಡಿ ಆಗಿಲ್ಲ.
ಸರ್ ಅದು JGM actually work ಆಗಲಿಲ್ಲ ಸರ್. ನಮ್ಮಲ್ಲಿ ವರ್ಕ್ ಫಸ್ಟ್ KN ದೊಡ್ಡಿ ಅಂತ ಆಯ್ತು, ಕೊಮ್ಮನಹಳ್ಳಿಗೆ ಆಯ್ತು, ನೆಕ್ಸ್ಟ್ ಮಲ್ಲಿಗೆರೆಗೆ ಆಯ್ತು, ಯಾವುದು ಕೂಡ ಸಕ್ಸಸ್ ಆಗಿಲ್ಲ, ಇಲ್ಲಿವರೆಗೂ ಸಕ್ಸಸ್ ಆಗಿಲ್ಲ. ಅದು ಸುಮ್ಮನೆ ವೇಸ್ಟ್ ಅನ್ಕೋತೀನಿ ನಾನು, ಅದಕ್ಕೆ ಸುಮ್ಮನೆ ವೇಸ್ಟ್ ಆಯ್ತು. ಅದಕ್ಕೆ ಇನ್ವೆಸ್ಟ್ ಕೇಂದ್ರ ಸರ್ಕಾರ ವೇಸ್ಟ್ ಮಾಡ್ತು ಅನ್ಕೋತೀನಿ. ನೆಕ್ಸ್ಟ್ ಗೋಲ್ಕನದೊಡ್ಡಿಗೆ ಬಂದ್ರೆ ಈಗ ಅದೇ ಸಮಸ್ಯೆ. ಈಗ ಅಲ್ಲಿ ಆಕ್ಚುಲಿ ಕೆಲಸ ಶುರುವಾಯ್ತು, ಗುದ್ದು ಪೂಜೆ ಆಯ್ತು, ಅಲ್ಲೂ ಕೆಲಸ ಶುರುವಾಗಿದೆ. ಅದು ಬಂದ್ರೆ ಸರಿ ಹೋಗುತ್ತೆ ಅಂತ ನಾವು ಅನ್ಕೊಂಡ್ವಿ, ಬಟ್ ಮಲ್ಲಿಗೆರೆಲ್ಲೂ ಸರಿ ಹೋಗಿಲ್ಲ. ಅದ್ಮೇಲೆ ನಂಬಿಕೆ ಇಲ್ಲ ನನಗೆ, ಫ್ಯೂಚರ್ ಹೆಂಗ್ ತಗೊಂತಾರ ನನಗೆ ಗೊತ್ತಿಲ್ಲ. ಬಟ್ ಇವತ್ತಿಗೆ ಏನ್ ಸಮಸ್ಯೆ ಇದೆ ನೀರಿದ್ದು, ಅದನ್ನ ನಾನೇ ಖುದ್ದಾಗಿ ಆಕ್ಷನ್ ತಗೊಂಡು ಅದನ್ನ ಸರಿ ಮಾಡ್ತೀನಿ.
ನಿಮ್ಮ ಹೆಸರು ಮೇಡಮ್?
ಅರ್ಪಿತಾ ಅಂತ, ಗ್ರಾಮ ಪಂಚಾಯತಿ ಅಧ್ಯಕ್ಷ.
ಮೇಡಮ್ ಹೇಳಿ.
ಏನ್ ಪ್ರಾಬ್ಲಮ್ ಇತ್ತು ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಖುದ್ದಾಗಿ ಮೇಲಧಿಕಾರಿಗೆ ಗಮನಕ್ಕೆ ತಂದು ವ್ಯವಸ್ಥೆ ಮಾಡ್ತೀನಿ.
ಮೇಡಮ್, 20 ದಿನದಿಂದ ಜನ ಪರದಾಡ್ತಾ ಇದಾರಂತೆ ಕುಡಿಯೋ ನೀರಿಗೆ, ಇದು ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಹೆಂಗೆ ಮೇಡಮ್?
ಖಂಡಿತ ಬಂದಿದ್ದಕ್ಕೆ ನಾನು ಕುಡಿಯೋ ನೀರಿನ ಸಮಸ್ಯೆ ನಿನ್ನೆ TC ಹಾಳಾಗಿದೆ. ಸೊ.